ಹಾಯ್ ಎಲ್ರಿಗೂ, ನಾವು ಕರಮಗೆ ಬಂದಿದ್ದೇವೆ, ಗೋಲ್ಡ್ ಶಾಪಿಗೆ ಹೋಗ್ತಿದ್ದೇವೆ ಈಗ.
ಕರಿಮಣಿದ ಉಂಟಲ್ಲಿ ಶೋಕುಂಡದೆ ಕರಿಮಣಿದ ಗೋಲ್ಡ್ ಲಕ್ಕಂತ ತೋಜ.
ಇದು ಕರಿಮಣಿ ಬ್ಯಾಂಗಲ್ ಗೋಲ್ಡ್ ಇದ್ದಲ್ಲ, ಆದರೂ ಒಳ್ಳೆ ಕಾಣ್ತದಲ್ವ, ಗೋಲ್ಡಿನ ಥರನೇ ಕಾಣ್ತಾ ಇದೆ.
ಹ್ಞೂ ಹ್ಞೂ
ನಾವು ಇಲ್ಲಿ ಬಂದು ತುಂಬ ಟೈಮ್ ಆಯಿತು, ತುಂಬ ಚೇಂಜಸ್ ಆಗಿದೆ ಈಗ ಇಲ್ಲಿ. ಕೆಲವು ಕ್ಲೋಸ್ ಆಗಿದೆ ಶಾಪ್ಸ್ ಎಲ್ಲ, ಕೆಲವು ಓಪನ್ ಆಗಿದೆ. ತುಂಬ ಓಪನ್ ಏರಿಯಾದಾಗೆ ಮಾಡಿಟ್ಟಿದ್ದಾರೆ. ತುಂಬ ಟೈಮ್ನ ನಂತರ ಬಂದದ್ದು ನಾವು, ತುಂಬ ಚೇಂಜಸ್ ಕಾಣ್ತಾ ಇದೆ. ಇದು ನೆಕ್ಲೆಸ್ ನೋಡಿ, ತುಂಬ ಚೆನ್ನಾಗಿದೆ ಅಲ್ವಾ, ಒಳ್ಳೆ ಕಾಣ್ತದೆ.
ತುಲೆ ಅಂತಲ್ಲ. ಒನ್
ನಮಗೆ ಖುಷಿ ಆಯಿತು ಇದು ನೋಡಿ.
ಪಾಡ್ತದೆ.
ರೇಟೆಲ್ಲ ಮತ್ತೆ ಹೇಳ್ತೀನಿ ನೋಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ ಆಯಿತಾ.
ಹ್ಞೂ
ಹ್ಞೂ ಬೊಕ್ಕದು.
ಇದು ಮತ್ತೊಂದು ಲಾಂಗ್ ನೆಕ್ಲೆಸ್. ಇದೆಲ್ಲ ಸಾರಿಗೆಲ್ಲ ಒಳ್ಳೆ ಕಾಣ್ತದೆ. ಸಾರಿ ಉಟ್ಕೊಂಡು ಬಂದರೆ ಉಂಟಲ್ಲ, ಸಾರಿಗೆಲ್ಲ ಒಳ್ಳೆ ಲುಕ್ ಕೊಡ್ತದೆ. ಡ್ರೆಸ್ಸಿಗೆಲ್ಲ ಅಷ್ಟು ಚೆಂದ ಕಾಣೋದಿಲ್ಲ.
ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಉಂಡಿಗೆ. ಅಚ್ಚಾ, ಜುಮ್ಕಲ ಆಯ್ಕೊಂಡು ಅದೇ ಜುಮ್ಕ ಇತ್ತುಂಟ ಉದ್ದ ಬೋಡೆ
ಹ್ಞೂ ಸರಿ.
ಇದು ಓಕೆನಾ?
ಅಂದ ಅವು ಇಡೆ ಇಡೆ ಮುಟ್ಟ ಬರೋಡು.
ಲಾಯ್ಕ್ ಅಬ್ಬರ್ ತೋಜಿಲ್ಲ ಅದೇ
ಹ್ಞೂ
ಸರಿ ಉಂಡಾ? ಅಬ್ಬರ್ ತೋಜಿಲ್ಲ ಅದೇ
ಮಸ್ತ್.
ಎಡೈತೆ.
ಇದರಲ್ಲಿ ಜುಮ್ಕ ಕೂಡ ಇದೆ ನೋಡಿ, ದೊಡ್ಡದಿದೆ, ಒಳ್ಳೆ ಕಾಣ್ತದೆ ನೋಡಿ.
ಫಿಫ್ಟೀನ್ ಪಾಂಡ್
ಮಿನಿ ಮಿನಿ
ಹೌದು, ಈ ನೆಕ್ಲೆಸ್ ಹೇಗಿದೆ ಹೇಳಿ. ಇದು ಲೈಟಿಗೆಲ್ಲ ಒಳ್ಳೆ ಶೈನಿಂಗ್ ಕೊಡ್ತದೆ. ಇದರಲ್ಲಿ ಕಿವಿಯತ್ತು ಕೂಡ ಉಂಟು. ಇದು ಕೂಡ ಅಂಥದ್ದೇ, ಇದು ಸ್ಟೋನ್ ಕಲರ್ ಸ್ವಲ್ಪ ಚೇಂಜ್ ಇದೆ ಅಷ್ಟೇ. ಇದರಲ್ಲಿ ಮೂರು ಸೆಟ್ ಇದೆ. ಕಿವಿಯದ್ದಿದೆ ಮತ್ತು ಫೋರ್ಹೆಡ್ಗೆ ಹಾಕೋದು ಎಂತ ಹೇಳ್ತಾರೆ ಅದಕ್ಕೆ ಕನ್ನಡದಲ್ಲಿ. ಮೂರು ಸೆಟ್ ಇದೆ ಒಟ್ಟಿಗೆ. ಇದೆಲ್ಲ ಮೂಗುತಿ, ಮೂಗಿನದ್ದು ಒಳ್ಳೆ ಒಳ್ಳೆ ಉಂಟು ಮಾತ್ರ. ಸಿಲ್ವರಲ್ಲಿ ಕೂಡ ಇದೆ, ರಿಂಗ್ ಕೂಡ ಇದೆ ಇದರಲ್ಲಿ. ಇದು ಗೋಲ್ಡ್ ಮತ್ತೊಂದು ಸಿಲ್ವರ್ ಇದೆ ನೋಡಿ. ಇದೆಲ್ಲ ಮಂಗಳಸೂತ್ರ ಎಲ್ಲ, ಇದೆಲ್ಲ ಸ್ವಲ್ಪ ಲಾಂಗ್ ಇದ್ದು, ಮತ್ತು ಶಾರ್ಟ್ ಇದ್ದು ಕೂಡ ಇದೆ ನೋಡಿ. ಪೆಂಡೆಂಟ್ ಎಲ್ಲ ಒಳ್ಳೆಯದುಂಟಲ್ವ. ಇದು ಇಷ್ಟ ಆಯ್ತು ನನಗೆ. ಇದರ ಚೈನು ಇಷ್ಟ ಇಷ್ಟ ಆಯಿತು. ಚೈನ್ ಒಳ್ಳೆದಿತ್ತು ಅದರದ್ದು.
ಅಂದರೆ ಚೈನ್ ಒಂದೊಂದು ಎಡ್ಡೆ ಉಂಟು.
ಅದರ ಚೈನ್ ನನಗೆ ಇಷ್ಟ ಆಯಿತು, ಒಳ್ಳೆ ಬೇರೆಯೇ ಡಿಸೈನ್ ಇತ್ತು, ಒಳ್ಳೆ ಕಾಣ್ತಾ ಇತ್ತು. ಅಂದರೆ ಸಾರಿಯಲ್ಲಿ ಒಳ್ಳೆ ಕಾಣ್ತದೆ ಅದು, ಸಾರಿ ಉಟ್ಕೊಂಡು ಬಂದಿದ್ದರೆ ಒಳ್ಳೆಯದು. ಇದು ನೋಡಿ, ನನ್ನ ಹಸ್ಬೆಂಡಿಗೆ ಇಷ್ಟ ಆಯಿತೇನೋ, ಇಟ್ಕೊಂಡು ವೀಡಿಯೋ ಮಾಡ್ತಿದ್ದರು, ನಾನು ತಗೊಳ್ಳಿಲ್ಲ ಮಾತ್ರ. ಇದು ಕರಿಮಣಿದು ಲಾಕೆಟ್ಸ್ ಎಲ್ಲ ಒಳ್ಳೆದಿದೆ ಅಲ್ವಾ? ಇದು ನೋಡಿ ಬ್ಯಾಂಗಲ್ ಸೂಪರ್ ಇದೆ ಅಲ್ವಾ? ಇದು ಹಾಕಿದರೆ ಬೇರೆ ಬ್ಯಾಂಗಲ್ ಹಾಕಬೇಕಂತಿಲ್ಲ.
ಉಂತುಲೆ ಎಡ್ಡೆ ಉಂಡತೆ.
ಸಾರಿಗೆಲ್ಲ ಇದು ಒಂದು ಇದ್ದರೆ ಸಾಕಾಗ್ತದೆ ನೋಡಿ, ಫುಲ್ ಕೈಗೆ ಆಗ್ತದೆ. ಇಲ್ಲಿ ಶಾಪಿನಲ್ಲಿರುವವರು ಕನ್ನಡದವರು, ಮಂಗಳೂರಿನವರು, ಕನ್ನಡ ಮಾತಾಡ್ತಿದ್ರು ನಮ್ಮ ಹತ್ರ.
ಟ್ವೆಂಟಿ.
ಇದಕ್ಕೆ ಜಾಸ್ತಿಯಾ, ಅದಕ್ಕೆ ಕಮ್ಮಿಯಾ ದೊಡ್ಡದಕ್ಕೆ? ಅಂದರೆ ಎರಡಕ್ಕ ಸಿಂಗಲ್ಗೆ ಹೇಳೋದಾ?
ಹಾಂ, ಸಿಂಗಲ್.
ಇದಕ್ಕೆ ಕಮ್ಮಿ ಹಾಗಾದರೆ. ಇದು ಮತ್ತೊಂದು ಲಾಂಗ್ ನೆಕ್ಲೆಸ್, ಇದು ಅದರ ಥರನೇ ಇದೆ ಅಲ್ವಾ, ಸ್ವಲ್ಪ ಡಿಸೈನ್ ಬೇರೆ ಅಷ್ಟೇ.
ಸರಿ ಉಂಟಾ ಇದು?
ಒಂದು ಚಿಕ್ಕ ಕರಿಮಣಿ ಮತ್ತು ಇದೊಂದು ಹಾಕಿದರೆ ಸಾರಿಗೆ ಸೂಪರ್ ಕಾಣ್ತದೆ.
ಇದು ಓಕೆ, ಇದು ಓಕೆನಾ?
ಈ ಚೈನ್ ನನಗೆ ತುಂಬ ಇಷ್ಟ ಆಯಿತು. ನನ್ನ ಹಸ್ಬೆಂಡ್ ಹತ್ರ ಇತ್ತು ಮುಂಚೆ, ಅದು ನಾವು ಚೇಂಜ್ ಮಾಡಿದ್ದು ಮತ್ತೆ ಸ್ವಲ್ಪ ಸೈಡಲ್ಲಿ ಕಟ್ಟಾಗಿತ್ತು ಅದು, ಅದಕ್ಕಾಗಿ ತುಂಬ ಇಷ್ಟ ಆಯಿತು ನನಗೆ ಅದು. ಶೈನಿಂಗ್ ನೋಡಿ. ಇದೆಲ್ಲ ಫಿಂಗರ್ ರಿಂಗ್ಸ್, ಒಳ್ಳೆ ಒಳ್ಳೆದಿದೆ ಎಲ್ಲ, ಸೂಪರ್ ಇದೆ.
ಉಂಟಾ?
ಇದೊಂದು ಸಪೂರ ಚೈನ್ ನೋಡಿ, ಇದರಲ್ಲಿ ತುಂಬ ಇತ್ತು, ಎಷ್ಟಂತ ಹಾಕೋದು, ಕೆಲವು ಮಾತ್ರ ಹಾಕಿದೆ ನಾನು. ಇದೆಲ್ಲ ಸ್ವಲ್ಪ ಕಲರ್ ಇದ್ದೆಲ್ಲ ಬೇರೆ ಬೇರೆ ಕಲರ್ ಸಾರಿಗೆಲ್ಲ ಹಾಕ್ಬೋದು. ಸ್ಟೋನ್ ಇದ್ದೆಲ್ಲ ಉಂಟು ಕೆಲವೆಲ್ಲ. ಇದು pure biscuit, gold biscuit. Biscuit ಅಂದರೆ ಮಾರಿ ಬಿಸ್ಕಿಟ್ ಅಲ್ಲ, ನನ್ನ ಹಸ್ಬೆಂಡ್ ಬೇರೆ ಶಾಪಿದ್ದು ವೀಡಿಯೋ ಮಾಡಿದ್ದಾರೆ ಅಷ್ಟೇ. ಅಲ್ಲೇ ಒಂದು ಹತ್ತಿರದಲ್ಲಿ ಶಾಪ್ ಇತ್ತು. ಎಲ್ಲ ರಿಂಗ್ಸ್ ನೋಡಿ.
ವಾವ್, ಇದು ಸೂಪರ್ ಇದೆ ಅಲ್ವಾ? ಸೂಪರ್ ಕಾಣ್ತದೆ. ಸಾರಿಗೆ ಹಾಕಬೇಕು, ಸೂಪರ್ ಕಾಣ್ತದೆ ನೋಡಿ. ಕಿವಿಯದ್ದು ಕೂಡ ಇದೆ ಇದರಲ್ಲಿ. ಎರಡು ಸೆಟ್ ಇದೆ, ನೆಕ್ಲೆಸ್ ಮತ್ತು ಕಿವಿಯದ್ದು. ಲೈಟ್ ಹತ್ರ ಹೋದ್ರೆ ಉಂಟಲ್ಲ, ಒಳ್ಳೆ ಶೈನಿಂಗ್ ಬರ್ತದೆ.
ಮಿಂಚು ಹೋಗ್ತದೆ ಲೈಟ್. ಅದೇ ತುಲೆ ಈ ಸೈಡ್ ಲೈಕ್.
ಇದೊಂದು ಗ್ರೀನ್ ಸ್ಟೋನ್ ಇದೆ ನೋಡಿ. ಗ್ರೀನ್ ಸ್ಯಾರಿ ಇದ್ದರೆ ಒಳ್ಳೆ ಮ್ಯಾಚಿಂಗ್ ಕೊಡ್ತದೆ ಇದು. ಗ್ರೀನ್ ಸ್ಯಾರಿಗೆ ಒಳ್ಳೆ ಕಾಣ್ತದೆ. ಇದು ನೋಡಿ, ಇದು ಸೂಪರ್ ಇದೆ ಅಲ್ವಾ? ನನಗೆ ತುಂಬ ಇಷ್ಟ ಆಯಿತು ಇದು. ಡ್ರೆಸ್ಸಿಗೆಲ್ಲ ಒಳ್ಳೆ ಕಾಣ್ತದೆ ಹಾಕಿದರೆ, ಸೂಪರ್ ಇದೆ ಇದು. ಶಾರ್ಟ್ ಮಂಗಲಸೂತ್ರ ನೋಡಿ, ಮನೆಯಲ್ಲೆಲ್ಲ ಹಾಕ್ಬೋದು. ಇದು ಲಾಂಗ್ ಇದ್ದು, ಇದು ಒಳ್ಳೆದಿತ್ತು. ನಾನು ಆವಾಗ ಹೇಳಿದೆಲ್ಲ ಸೂಪರ್ ಇತ್ತು ಚೈನ್ ಅಂತ, ಅದೇ ಇದು. ಪಾಪ ಶಾಪಿನವರು ತುಂಬ ಒಳ್ಳೆಯವರು. ಅದು ಕೊಡಿ ಇದು ಕೊಡಿ ಅಂತ ಕೇಳಿದ್ದಕ್ಕೆ ಎಲ್ಲನೂ ಕೊಟ್ಟರು. ಪರವಾಗಿಲ್ಲ ಮೇಡಮ್, ವಿಡಿಯೋ ವಿಡಿಯೋ ಮಾಡಿ ಪರವಾಗಿಲ್ಲ ಅಂತ ಹೇಳ್ತಿದ್ರು. ಕಸ್ಟಮರ್ ಇದ್ದರು ಒಂದೊಂದೇ ಕೊಡ್ತಾಯಿದ್ರು. ನನಗೆ ಒಂಥರ ಪಾಪ ಕಾಣ್ತಾ ಇರ್ತಾರೆ ಅವ್ರು ನೋಡುವಾಗ. ಯಾಕಂದರೆ ತೆಗಿಬೇಕು, ಪುನಃ ಇಡಬೇಕು, ಅದೊಂದು ಕೆಲಸ ಆಗ್ತದಲ್ವ. ಕೆಲವರಿಗೆ ಸಿಟ್ಟು ಬರ್ತದೆ ಹಾಗೆಲ್ಲ.
ನೀತಾ ಅಂಬಾನಿ ಇದೇ ಹಾಕಿದ್ದ ನೋಡಬೇಕಾಗ್ತದೆ.
ಇದು ನೋಡಿ, nitha ambani ಅವರ ಮಗನ ಮದುವೆಯಲ್ಲಿ ಹಾಕಿದ ನೆಕ್ಲೆಸ್ ಅಂತೆ. ಅವರು ನನಗೆ ಗೊತ್ತಿಲ್ಲ ಎಲ್ಲಿದೆ, ಆವಾಗ ಅವರು ತೋರಿಸ್ತಾ ಇದ್ದಾರೆ ನೋಡಿ ಅವರ ಮೊಬೈಲಲ್ಲಿ.
Check me take these wins, flashing like a cheapskate.
ಇದು ಮದುಮಗಳಿಗೆ ಹಾಕಿದ್ದು, ಅವರ ಮಗನ ಹೆಂಡತಿಗೆ ಹಾಕಿದ್ದು ಶಾರ್ಟ್ ನೆಕ್ಲೆಸ್.
ಇಲ್ಲಿಲ್ವಾ ನಿಮ್ಮ ಹತ್ರ ಅದು?
ಬೇರೆ ಶಾಪಲ್ಲಿದೆ.
ಅಂದರೆ ಅವರು ಹಾಕಿದ್ದು ಪ್ಯೂರ್ ಎಮರಲ್ಡ್, ಅದು ಸ್ಟೋನು ಎಮರಲ್ಡ್ ಮತ್ತು ಡೈಮಂಡ್, ಅದಕ್ಕಾಗಿ ಅಷ್ಟು ರೇಟ್.
ಲೆಂತ್ ಓಕೆದಾ?
ನಾನು ಕೂಡ ಟ್ರೈ ಮಾಡಿದ್ದೆ ನೋಡಿ, ಹೇಗೆ ಕಾಣಿಸ್ತಾ ಇದೆ, ಒಳ್ಳೆದಿದೆಯಾ? ಕಮೆಂಟ್ ಮಾಡಿ. ನಿಮಗೆ ಯಾವುದೆಲ್ಲ ಇಷ್ಟ ಆಯ್ತಂತ ಕಮೆಂಟ್ ಮಾಡಿ. ಮತ್ತು ಹೀಗೆ ಇದು ಗೋಲ್ಡ್ ಅಂತ ಅನಿಸಿದರೆ ನೀವು, ಇದು ಗೋಲ್ಡಲ್ಲ, ಇದು one gram coated gold necklace ಎಲ್ಲ, ನೆಕ್ಲೆಸ್ ಕರಿಮಣಿ ಎಲ್ಲ ಏನೆಲ್ಲ ಇದೆ ಎಲ್ಲ ಗೋಲ್ಡ್ ಕೋಟೆಡ್ ಇದು. ತುಂಬ ಚೆನ್ನಾಗಿದೆ. ನಿಮಗೆ ಬೇಕಿದ್ದರೆ ನಾನು ಅವ್ರದ್ದು ಅಡ್ರೆಸ್ ಹಾಕ್ತೀನಿ, ನೀವು ಬಂದು ಚೆಕ್ ಮಾಡ್ಬೋದು. ಅಂದರೆ ದುಬೈಯಲ್ಲಿ ಯಾರೆಲ್ಲ ವೀಡಿಯೋ ನೋಡ್ತೀರ ಅವರು ಬಂದು ಚೆಕ್ ಮಾಡಿ. ಅವರ ಫೋನ್ ನಂಬರ್ ಕೂಡ ಇದೆ, ಬೇಕಿದ್ದರೆ ಕಮೆಂಟ್ ಮಾಡಿ, ಕೊಡ್ತೀನಿ ನಾನು. ರೇಟೆಲ್ಲ ಅಷ್ಟು ಜಾಸ್ತಿ ಇಲ್ಲ, ಈ ಕಮ ಕರಿಮಣಿಗೆ ಏಯ್ಟಿ ನೈಂಟಿ ಒನ್ ಟ್ವೆಂಟಿವರೆಗೆ ಮಾತ್ರ. ಸ್ವಲ್ಪ ಏನಾದರೂ ಡಿಸ್ಕೌಂಟ್ ಮಾಡ್ಬೋದು. ಇದಕ್ಕೆ ಕೂಡ ತುಂಬ ಕಮ್ಮಿ ಇದೆ, ಒಂದಕ್ಕೆ ಏಯ್ಟಿ ದಿರಮ್ ಅಂತ ಹೇಳಿದರು, ತುಂಬ ಕಡಿಮೆ ಇದೆ. ಗೋಲ್ಡಿನಾಗೆ ಕಾಣ್ತದಲ್ವ? ಬೇಕಿದ್ದರೆ ಚೆಕ್ ಮಾಡ್ಬೋದು ನೀವು ಹೋಗಿ. ಇದೆ ಅವರ ಶಾಪ್ ನೇಮು ಕರಮದಲ್ಲಿ. ಬೇಕಿದ್ದರೆ ಫೋನ್ ನಂಬರ್ ಕೂಡ ಇದೆ, ಕಮೆಂಟ್ ಮಾಡಿ ಬೇಕಿದ್ದವರು. ಬಾಯ್ ಬಾಯ್.